ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸುಕ್ಷೇತ್ರ ಯಡಿಯಾಪುರ ಗ್ರಾಮದ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಇದೇ ಜನವರಿ 25ರ ಬನದ ಹುಣ್ಣಿಮೆಯಂದು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಬೆಳಗ್ಗೆ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕ ಹಾಗೂ ಸುಮಂಗಲಿಯರು ಕುಂಭ ಕಳಶ ವಾದ್ಯಗಳೊಂದಿಗೆ ಸಾಯಂಕಾಲ 4:30ಕ್ಕೆ ಸಿದ್ದೇಶ್ವರ ಪದಾಕಿಯ ಭಕ್ತಿ ಬೇಡಿಕೆ ತೇರಿನ ಮುಂಭಾಗದಲ್ಲಿ ಜರುಗುತ್ತದೆ. ನಂತರದಲ್ಲಿ ಚಿಕ್ಕಮ್ಯಾಗೇರಿ ಭಕ್ತರಿಂದ ನಂದಿಕೋಲು ತೇರಿನ ಹಗ್ಗ ಬಂದ ತಕ್ಷಣ ತದನಂತರ 5 ಗಂಟೆಗೆ ಮೆರವಣಿಗೆಯೊಂದಿಗೆ ಪಂಚಕಳಶ ಮಹಾರಥೋತ್ಸವ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಗುರುಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಟಗಿ ಭೂ ಕೈಲಾಸ ಮೇಲುಗದ್ದಿಗೆಗೆ ಹಿರೇಮಠ ಚಿಕ್ಕಮ್ಯಾಗೇರಿ ಇವರು ಮಾತನಾಡ್ತಾ, ಮಹಾನ್ ಪವಾಡ ಪುರುಷರು ಮತ್ತು ಸಾರ್ವಜನಿಕರ ಭಕ್ತಿ ಒಲುಮೆಗೆ ಭವರೋಗವನ್ನ ಕಳೆಯುವ ಸುಕ್ಷೇತ್ರ ಯಡಿಯಾಪುರ ಸಿದ್ದಲಿಂಗೇಶ್ವರರು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಶಿವಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಮಹಾದೇವಯ್ಯ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ಶಾಖಾ ಮಠ ವಿರೂಪಾಪುರದ ಚನ್ನಬಸವ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸೇವಾ ಸಮಿತಿ ಸುಕ್ಷೇತ್ರ ಯಡಿಯಾಪುರ ಶ್ರೀ ಸಿದ್ದಲಿಂಗೇಶ್ವರ ದೇವಸ್ಥಾನ ಕಮಿಟಿಯ ಪದಾಧಿಕಾರಿಗಳು ಮತ್ತು ಸೇವಾ ಸಮಿತಿಯ ಕಾರ್ಯಕರ್ತರು, ಗ್ರಾಮದ ಗುರು ಹಿರಿಯರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸಿಬ್ಬಂದಿ ವರ್ಗದವರು, ಭಜನಾ ಮಂಡಳಿಯವರು, ಯುವಕ ಸಂಘದವರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಹಾಜರಿದ್ದರು. Chennaiah Hiremath, NKS TV4, Kukanur.
ಪರ್ವತವು ಈಸೂ ಕೂಡಲು ನಿಮ್ಮ ಪಾದಕ್ಕೆ ಸರಿಯಲ್ಲ. ಹಾಸ್ಯಪಾಲಿಪ ಭಕ್ತವತ್ಸಲನ ಹೌದಯ್ಯ, ಏಸೇಸೋ ಯುಗದಲ್ಲಿ ಇದ್ದವನ ಹೌದ ಹೌದಯ್ಯ. ರೋಮೇಶ ಮಾರ್ಕಾಂಡೆ ದುರ್ವಾಸ ವಶಿಷ್ಠ ಲೇಸು ಗುರುಬೇಕೆಂದು ಆಸೆಯಲ್ಲವ ನೀಗಿ ಜಗದೀಶನೇ ಗತಿ ಎಂದು ಪೂಜೆ ಮಾಡಿ ತಮ್ಮ ಜನನ ಮರಣವ ನೀಗಿ ಸುಖಿಯಾದರಯ್ಯ. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನೂಪಮಾನ್ ಪಂಚಸೂತ್ರ ಕೃತ ಒಂದೇ ಪಂಚಾಚಾರ್ಯನ್ ಜಗದ್ಗುರು. ಪ್ರಥಮದಲ್ಲಿ ಕೊಲ್ಲಿಪಾಕಿ ಲಿಂಗದಲ್ಲಿ ಉದ್ಭವಿಸಿ ಶಿವಮತವನ್ನು ಜಗದೆಡೆಯಲ್ಲಿ ಸ್ಥಾಪನಾ ಮಾಡಿರ್ತಕ್ಕಂಥ ಆದಿ ಜಗದ್ಗುರು ರೇಣುಕಾಚಾರ್ಯರ ಶ್ರೀಚರಣಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು, ಜಾತ್ರೆ ಅಂದರೆ ಜೀವನದ ಜಾತ್ರೆ ಸದ್ಗುರು ರೇಣುಕರ ದಯದಿಂದ, ಪಂಚಾಚಾರ್ಯರ ದಯದಿಂದ, ಸದ್ಗುರುಗಳ ದಯದಿಂದ ಇದು ನಡೆಯಬೇಕಿದೆ. ಜೀವನ ಆಗಿರ್ತಕ್ಕ.
ಮಳೆ ಬೆಳೆ ಅಭಿವೃದ್ಧಿಯಾಗಿದೆ. ಸುಖ ಶಾಂತಿಯಿಂದ ಎಲ್ಲರೂ ಬಾಳುವಂತೆ ಮಾಡಿಸುತ್ತಾರೆ.
ಮಾತಾಡ್ರಿ, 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 ಮಾತಾಡ್ರಿ. ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ, ಅಂದ್ರೆ ಹೊಸ ತಾಲೂಕು ಕುಕನೂರು ತಾಲೂಕಿನ ಯಡ್ಯಾಪುರ ಗ್ರಾಮದಲ್ಲಿ ಮಹಾಮಹಿಮರಾಗಿರ್ತಕ್ಕಂತಹ ಶ್ರೀ ಸಿದ್ಧಲಿಂಗೇಶ್ವರರ ಸಿದ್ದೇಶ್ವರರ ಜಾತ್ರಾ ಮಹೋತ್ಸವ ಬಹಳಷ್ಟು ಇತಿಹಾಸವನ್ನು ಹೊಂದಿರತಕ್ಕಂಥದ್ದಾಗಿದೆ. ಆದಿ ಅನಾದಿ ಕಾಲದಿಂದಲೂ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗೆ ಯಾರು ಹರಕೆಯನ್ನು ಹೊತ್ತು ಮುಡುಪನ್ನು ಸಮರ್ಪಣೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಹರಕೆ ಮಾಡಿಕೊಂಡು ಹರಕೆ ಹೊತ್ತು ಹೋಗಿರ್ತಕ್ಕಂಥ ಭಕ್ತಾದಿಗಳಿಗೆ ವರ್ಷ ತುಂಬುವುದರೊಳಗಾಗಿ ಅವರ ಮನಸ್ಸಿನ ಇಷ್ಟಾರ್ಥಗಳ ಹರಕೆಗಳನ್ನು ಈಡೇರಿಸುವಂಥ ಒಬ್ಬ ಮಹಾಮಹಿಮ, ಕಾಮಧೇನು ಕಲ್ಪವೃಕ್ಷದ ಮಹಾದೇವ ಅಂದರೆ ಆತನೇ ಯಡಿಯಾಪುರದ ಸಿದ್ಧಲಿಂಗ ಶಿವಯೋಗಿ. ಈಗೂ ಕೂಡ ನಂಬಿಕೆ ಇದೆ. ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು ಆ ಮಹಾಸ್ವಾಮಿಯ ಪಂಚಕಳಸದ ರಥೋತ್ಸವವನ್ನು ನೋಡಿ ದರ್ಶನವನ್ನು ಮಾಡಿ ಕಾಯಿ ಕರ್ಪೂರಾದಿಗಳನ್ನು ಸಮರ್ಪಣೆ ಮಾಡಿ ದಕ್ಷಿಣೆಗಳನ್ನು ಮುಟ್ಟಿಸಿ ಅವರು ಮತ್ತೆ ಸಂಕಲ್ಪವನ್ನು ಮಾಡಿ ತೆರಳಿದಾಗ ವರ್ಷ ತುಂಬುವುದರೊಳಗಾಗಿ ಪುತ್ರ ಪುತ್ರಿ ಸಂತಾನ ಪ್ರಾಪ್ತಿಯಾಗುವಂಥ ಆಗಿರುವಂಥ ಎಷ್ಟೋ ನಿದರ್ಶನಗಳನ್ನು ಭಕ್ತಾದಿಗಳಲ್ಲಿ ನಾವು ಕೇಳಿರ್ತಕ್ಕಂಥವರಾಗಿದ್ದೇವೆ. ಜೊತೆಗೆ ಭವರೋಗ ವೈದ್ಯರಾಗಿರ್ತಕ್ಕಂಥ ಯಾರಿಗಾದರೂ ನೋವುಗಳು ರೋಗ ರುಜಿನಗಳು ಬಂದಿದ್ರೂ ಕೂಡ ಅವರು ಬಂದು ದೀರ್ಘ ನಮಸ್ಕಾರವನ್ನು ಹಾಕುವ ಮುಖಾಂತರ ಅಜ್ಜನ ಸೇವೆಯನ್ನು ಮಾಡುವ ಮುಖಾಂತರ.
ಯಾವತ್ತು ಇವತ್ತು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ ನಡೆಯುವಂಥ ಸಿದ್ಧಲಿಂಗೇಶ್ವರನ ಜಾತ್ರೆ ಅತ್ಯಂತ ಅದ್ಧೂರಿಯಾಗಿ ಈ ಸುತ್ತಲ ಹಳ್ಳಿಯ ಎಲ್ಲ ಜನರ ಒಕ್ಕೂಟದಿಂದ ದೊಡ್ಡ ಪ್ರಮಾಣದ ಜಾತ್ರೆಯಾಗಿ ಹೊರಹೊಮ್ಮಿದೆ. ಮತ್ತು ಅದೇ ಪ್ರಮಾಣದಲ್ಲಿ ದಾಸೋಹದ ವ್ಯವಸ್ಥೆ ಮತ್ತು ಜನರ ಭಕ್ತಿ ಮಹಾಪುರವೇ ಹರಿದು ಇಲ್ಲಿಗೆ ಬಂದಿದೆ.
ಇಲ್ಲಿ ಸೇವಾ ಅಂತ ಹೇಳ್ಬಿಟ್ಟಿದ್ದೀನಿ. ಸೇವಾ ಕೊಟ್ಬಿಟ್ಟು
ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ಮಠ ಗುಡಿಯ ಅಭಿವೃದ್ಧಿ ಹೊಂದಲಿ, ಇನ್ನೂ ಭಕ್ತರನ್ನು ಹೆಚ್ಚಿಗೆ ಹೊಂದಿ ಇದೊಂದು ಯಾತ್ರಾ ಸ್ಥಳವಾಗಿ ಹೊರಹೊಮ್ಮಲಿ ಅಂತ ಹೇಳಿ ಆಸೆ ಮಾಡ್ತಾರೆ.
ಅಂತ ಒಂದು ತೀರ್ಮಾನ ಮಾಡಿದಾಗ ಸಾಕಷ್ಟು ಜನ ತಾವೇ ಮುಂದೆ ಬಂದು ಲಕ್ಷ 50,000 25,000 ರೂಪಾಯಿ ದಾನವನ್ನ ಈಗಾಗಲೇ ಸುಮಾರು 5 ಲಕ್ಷವರೆಗೆ ಮುಖ್ಯ ದ್ವಾರಕ್ಕಾಗಿ ಭರಿಸಿದಂತ ಭಕ್ತಾದಿಗಳಿದ್ದಾರೆ. ಇನ್ನೂ ಅನೇಕ ಭಕ್ತರು, ಅದು ಅಂದಾಜು 1 ಕೋಟಿ ವೆಚ್ಚದಲ್ಲಿ ಆಗ್ತಕ್ಕಂಥ ಒಂದು ಕಾರ್ಯ. ಆ ಕಾರ್ಯಕ್ಕೆ ಇನ್ನೂ ಹೆಚ್ಚಿನ ಭಕ್ತರು ಎಲ್ಲರೂ ಭಾಗವಹಿಸಿ ಅವರ ತನು ಮನ ಧನದಿಂದ ದಾನ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ಲರೂ ಕಾರಣಕರ್ತರಾಗಬೇಕು. ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೆ ಪೂಜ್ಯರ ಆಶೀರ್ವಾದ ಕೂಡ ಹೆಚ್ಚಿಗೆ ಇರೋದ್ರಿಂದ ಬಹಳ ದಿನಗಳ ಬೇಡಿಕೆ ಆಗಿರ್ತಕ್ಕಂಥ ಈ ಗ್ರಾಮಕ್ಕೆ ಅಭಿವೃದ್ಧಿ ಬೇಗ ಆಗಲಿ ಅಂತ ಬೇಡ್ಕೊಂಡು ಈ ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ಸೇವೆ ಸಲ್ಲಿಸಿದ ಎಲ್ಲ ಮಹನೀಯರಿಗೂ ನಾನು ಸಮಾಜ ಸಂಘದ ಅಧ್ಯಕ್ಷನಾಗಿ, ದೇವಸ್ಥಾನದ ಸಮಿತಿ ಅಧ್ಯಕ್ಷನಾಗಿ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಸೇವೆಯನ್ನು ಸಲ್ಲಿಸಿದವರು ಬಹಳ ಜನ ಇದ್ದಾರೆ.
ಬೊಂದೆ ಮಾಡಿಸಿದವರು ಇದ್ದಾರೆ, ಕಟ್ಟಿಗೆ ಹೊಡೆದವರು ಇದ್ದಾರೆ, ಬಣ್ಣ ಹಚ್ಚಿದವರು ಇದ್ದಾರೆ. ಇಲ್ಲಿ ಯಾರೂ ಕೂಡ ದುಡ್ಡನ್ನು ತಗೊಳ್ಳದೆ ಅವರವರೇ ಬಂದು ಸೇವೆಯನ್ನು ಮಾಡಿ ಈ ದೇವಸ್ಥಾನದ ಅಭಿವೃದ್ಧಿಗೆ ಕಾರಣೀಕರ್ತರಾಗ್ಯಾರ. ಅವರೆಲ್ಲರಿಗೂ ಆ ಸಿದ್ಧಲಿಂಗೇಶ ಅನುಕೂಲ ಮಾಡಿಕೊಡ್ಲಿ, ಒಳ್ಳೆಯ ಒಂದು ಶ್ರೀಮಂತಿಕೆಯನ್ನು ಕೊಡ್ಲಿ ಅಂತ ಕೇಳ್ಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಐತಿಹಾಸಿಕ ಸ್ಥಳವಾಗಿರುವಂಥ ಯಡಿಯಾಪುರ ಗ್ರಾಮದ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವವನ್ನು ನೋಡಿದಾಗ ಬಹಳ ಸಂತೋಷ ಅನ್ನಿಸ್ತದ. ನಾವು 8-10 ವರ್ಷಗಳಿಂದ ಈ ಜಾತ್ರೆಯನ್ನು ಅವಲೋಕನ ಮಾಡಿದಾಗ ಈ ಜಾತ್ರೆ ಕೇವಲ ಇಲ್ಲಿರುವ ಸುತ್ತಮುತ್ತ ಹಳ್ಳಿಗಳಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಇಂದಿನ ದಿನಮಾನಗಳಲ್ಲಿ ಈ ಜಾತ್ರೆಯನ್ನು ನೋಡಿದಾಗ ಕೊಪ್ಪಳ ಜಿಲ್ಲೆಯಾದ್ಯಂತ ಈ ಜಾತ್ರೆಯ ಸಂಭ್ರಮವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಈ ಸಿದ್ಧಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಜೋಳಂದಪ್ಪ ಅವರ ಆದಿಯಾಗಿ ಈ ಸಮಿತಿ ಎಲ್ಲ ಪದಾಧಿಕಾರಿ ಕೂಡ ಉತ್ತಮ ಕಾರ್ಯವನ್ನು ಮಾಡೋದನ್ನು ನೋಡಿದಾಗ ಬಹಳ ಸಂತೋಷ ಆಗ್ತದೆ. ಒಂದು ಜಾತ್ರೆ ಹೇಗಿರಬೇಕೆಂಬ ಕಲ್ಪನೆಯನ್ನ ನಾವು ಎಲ್ಲಾದ್ರೂ ಕಾಣಬಹುದಂದ್ರೆ ಅದು ಯಡಿಯಾಪುರ ಗ್ರಾಮದ ಸಿದ್ಧಲಿಂಗೇಶ್ವರ ಜಾತ್ರೆಯನ್ನು ನೋಡಿದಾಗ ಆ ಕಲ್ಪನೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈ ಕ್ಷೇತ್ರದ ಸಿದ್ಧಲಿಂಗೇಶ್ವರ ಕೂಡ ಹಲವಾರು ಪವಾಡಗಳನ್ನ ಈ ನಾಡಿಗೆ ಕೊಟ್ಟಂತ ಇದನ್ನ ಭಕ್ತರು ರಾಜ್ಯದ ಕೂಡ ಸಿದ್ಧಲಿಂಗೇಶ್ವರ ಭಕ್ತರು ಈ ರಾಜ್ಯದ ಕೂಡ ಇದ್ದಾರೆ. ಅಂತ ಸದ್ಭಕ್ತರು ಇವತ್ತು ಈ ಜಾತ್ರಾ ಮಹೋತ್ಸವದ ಈ ಸಮಯದಲ್ಲಿ ತೇರನ್ನು ಎಳೆಯುವ ಮುಖಾಂತರ ತಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡಿದಾಗ ಅತ್ಯಂತ ಸಂತೋಷ ಅನಿಸ್ತದ. ಜೊತೆಗೆ ಮಹಾದಾಸೋಹವನ್ನು ಕೂಡ 2 ದಿನಗಳ ನಿರಂತರವಾಗಿ ಹಮ್ಮಿಕೊಳ್ಳುವ ಮುಖಾಂತರ ಈ ಸಮಿತಿಯವರು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಜ್ಞಾನದಾಸೋಹ, ಅನ್ನದಾಸೋಹವನ್ನು ನಿರಂತರ ಮಾಡುವ ಮುಖಾಂತರ ಜೊತೆಗೆ ಈ ಭಾಗದಲ್ಲಿ ದುಡಿದಂತ ಕೈಗಳನ್ನ ಒಂದು ವೇದಿಕೆಯನ್ನ ಮಾಡಿ ಅಲ್ಲಿ ಭಕ್ತ ಹಿತಚಿಂತನೆ ಗೋಷ್ಠಿ ಎಂಬ ಕಾರ್ಯಕ್ರಮ ಮಾಡುವ ಮುಖಾಂತರ ಹಲವಾರು ಸಾಧಕರನ್ನ ಗೌರವಿಸುವಂತ ಪರಂಪರೆಯನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಬರುತ್ತಿರುವಂತಹ ಸದ್ಭಕ್ತರಿಗೆ ಜಗದ್ಗುರು ಅನ್ನದಾನೀಶ್ವರ ಮಹಾಶಿವಯೋಗಿಯ ಆಶೀರ್ವಾದ ಸದಾ ಕಾಲ ಇರಲಿ ಅಂತೇಳಿ ತುಂಬ ವಿಧದ ಹಾರೈಸಲಾಗಿದೆ.
ಸ್ವಾಮಿಯ ಸನ್ನಿಧಾನದಲ್ಲಿ ಕೇಳಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕನ್ನಡ ಕಾರ್ಯಕ್ರಮ ನಡೀತದೆ, ನಡೀತಾ ಬಂದಿದೆ, ನಡೀತಿದೆ. ಇಂಥದ್ದನ್ನು ಪ್ರತಿ ವರ್ಷ ನಾವು ಕಂಡು ಒಂದು ಆಚರಣೆ ಮಾಡ್ತಿದ್ದೇವೆ. ಊರು ಶರಣರ ಶಿವಯೋಗಿಯ.